ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ ಟಿಕೆಟ್ ಸ್ವಲ್ಪ ಕಗ್ಗಂಟಾಗಿತ್ತು. ಇದೀಗ ಶಿವಶಂಕರ್ ರೆಡ್ಡಿ ಅವರಿಗೆ ಫೈನಲ್ ಅಂತ ಹೇಳಲಾಗ್ತಾ ಇದೆ. ರಕ್ಷರಾಮಯ್ಯಗೆ ಅಲ್ಲಿ ಬಹಳ ವಿರೋಧ ವ್ಯಕ್ತವಾಗಿತ್ತು. ಒಕ್ಕಲಿಗ ಸಮುದಾಯದ ವ್ಯಕ್ತಿಗೆ ಟಿಕೆಟ್ ನೀಡೋದಕ್ಕೆ ಈಗ ಒತ್ತಡ ಹೆಚ್ಚಾಗಿದೆ. ಸ್ಥಳೀಯರಿಗೆ ಟಿಕೆಟ್ ನೀಡುವಂತೆ ಮುಖಂಡರು ಪಟ್ಟಿಡಿದಿದ್ದಾರೆ. ಹೀಗಾಗಿ ಶಿವಶಂಕರ್ ರೆಡ್ಡಿ ಫೈನಲ್ ಮಾಡಿದ್ದಾರೆ ಹೈಕಮಾಂಡ್. ರಕ್ಷಾರಾಮಯ್ಯಗೆ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಖುದ್ದು ಶಾಸಕರೇ ಪತ್ರ ಬರೆದು ರಕ್ಷಾರಾಮಯ್ಯ ಬೇಡ ಅಂತ ಹೇಳಿದ್ರಂತೆ. ರಕ್ಷಾರಾಮಯ್ಯ ಸ್ಥಳೀಯರಲ್ಲ, ಬೇರೆ ಕಡೆಯವರಿಗೆ ಟಿಕೆಟ್ ಕೊಡೋದು ಬೇಡ ಅಂತ ಚಿಕ್ಕಬಳ್ಳಾಪುರದಲ್ಲಿ ಅವರು ಏನೂ ಕೆಲಸ ಮಾಡಲಿಲ್ಲ. ಜಿಲ್ಲೆಗೆ ಸಂಬಂಧವೇ ಇಲ್ಲದವರಿಗೆ ಟಿಕೆಟ್ ಕೊಟ್ಟರೆ ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ರಕ್ಷಾರಾಮಯ್ಯಗೆ ಟಿಕೆಟ್ ನೀಡದಂತೆ ಒತ್ತಡ ಹಾಕಿದ್ರು ಸ್ಥಳೀಯರು. ವಿರೋಧ ಹೆಚ್ಚಾದ ಹಿನ್ನೆಲೆಯಲ್ಲಿ ರಕ್ಷಾರಾಮಯ್ಯಗೆ ಟಿಕೆಟ್ ಮಿಸ್ ಆಗಿದೆ. ರೆಡ್ಡಿಗೆ ಟಿಕೆಟ್ ಸಿಗೋದು ಪಕ್ಕಾ ಆಗ್ತಾ ಇದ್ದ ಹಾಗೆ ಪ್ರಚಾರ ವಾಹನಗಳನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಕಾರ್ಯಕರ್ತರು. ಪ್ರಚಾರ ವಾಹನವನ್ನ ಸಜ್ಜು ಮಾಡಿ ಕ್ಷೇತ್ರ ಸುತ್ತಾಡೋದಕ್ಕೆ ಬೆಂಬಲಿಗರು ರೆಡಿ ಮಾಡ್ಕೊಂಡಿದ್ದಾರೆ. ಶಿವಶಂಕರ್ ರೆಡ್ಡಿ ಅವರಿಗೆ ಟಿಕೆಟ್ ಕನ್ಫರ್ಮ್ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಆಲ್ಮೋಸ್ಟ್ ಇನ್ನು ಅಧಿಕೃತವಾಗಿ ಲಿಸ್ಟ್ ಬಿಡುಗಡೆ ಆಗಬೇಕಾಗಿದೆ. ಅದರ ರಕ್ಷಾರಾಮಯ್ಯ ಮಾತ್ರ ಬೇಡ, ಅವರು ಹೊರಗಿನವರು, ಹೊರಗಿನವರಿಗೆ ಟಿಕೆಟ್ ಕೊಡಬೇಡಿ ಅಂತ ಹೇಳಿ ಪಕ್ಷದಲ್ಲೇ ಒತ್ತಡ ಹೆಚ್ಚಾಗಿರೋದ್ರಿಂದ ಶಿವಶಂಕರ್ ರೆಡ್ಡಿ ಅವರು ಕೂಡ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಈಗ ರೆಡ್ಡಿ ಸಮುದಾಯಕ್ಕೆ ಶಿವಶಂಕರ್ ರೆಡ್ಡಿ ಅವರಿಗೆ ಈಗ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನೋಡಿ ಪ್ರಚಾರ ವಾಹನವನ್ನ ಕೂಡ ನೋಡ್ತಾ ಇದ್ದೀರಿ. ಪ್ರಚಾರ ವಾಹನವನ್ನ ಕೂಡ ಸಿದ್ಧಪಡಿಸಲಾಗಿದೆ. ಇಲ್ಲಿಯವರೆಗೆ ಯಾವುದು ತಯಾರು ಮಾಡ್ಕೊಂಡಿರ್ಲಿಲ್ಲ. ರಕ್ಷಾರಾಮಯ್ಯ ಹೆಸರು ಬರ್ತಾ ಇತ್ತು ಅಂದ್ಕೊಂಡು ಯಾರು ಕೂಡ ಪ್ರಚಾರ ವಾಹನ ರೆಡಿ ಮಾಡ್ಕೊಂಡೇ ಇರಲಿಲ್ಲ, ಪ್ರಚಾರಕ್ಕೆ ಸಿದ್ಧತೆನೂ ಮಾಡ್ಕೊಂಡಿರ್ಲಿಲ್ಲ. ಈಗ ಶಿವಶಂಕರ್ ರೆಡ್ಡಿ ಅವರ ಹೆಸರು ಅನೌನ್ಸ್ ಆಗಿಲ್ಲ, ಇನ್ನೂ ಕೂಡ ಆಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ಆಲ್ಮೋಸ್ಟ್ ಅವರಿಗೆ ಫೈನಲ್ ಅಂತ ಹೇಳ್ತಾ ಇರುವ ಹಿನ್ನೆಲೆಯಲ್ಲಿ ನೋಡಬಹುದು ನೀವು. ಎಲ್ಲ ವಾಹನಗಳನ್ನೆಲ್ಲ ಸಿದ್ಧ ಮಾಡ್ಕೊಂಡು ಪ್ರಚಾರಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಅವರ ಫೋಟೋಗಳನ್ನು ಕೂಡ ಅದರಲ್ಲಿ ಅಂಟಿಸಲಾಗಿದೆ.